ಸೊಪ್ಪಮ್ಮ soppu ಐದು ರೂಪಾಯಿಗೆ ಒಂದು ಕಂತು ನೋಡಿ. ಈ ಥರ ಚೀಪಾಗಿ ಯಾರೂ ಕೊಡಲ್ಲ ನಿಮಗೆ, ನನ್ನ ಹತ್ರ ಮಾತ್ರ ಇದೆ. ಐದು ರೂಪಾಯಿಗೆ ಒಂದು ಕಂತು dantina soppu. ಎಷ್ಟು dantu ಇದೆ, ಈ ದಂಟನ್ನು palya ಮಾಡ್ಬೋದು, soppu palya ಮಾಡ್ಬೋದು. ಬನ್ರಮ್ಮ ಬನ್ನಿ, ನಿಮ್ಗೆ ಈ ಥರ ಚೀಪಲ್ಲಿ ಸಿಗಲ್ಲ. ಇಷ್ಟು ಮುರ್ಕೊಂಡು ನೀವು palya ಮಾಡ್ಕೊಳ್ಳಿ. ಇದನ್ನು ಕಾಳು ಹಾಕ್ಕೊಂಡು palya ಮಾಡ್ಕೋಬೋದು. soppu ಮಾರಕ್ಕೆ ಬಂದಿಲ್ಲ, soppu ತಗೊಂಡಿದ್ದೀನಿ. ಒಂದೊಂದು ಹತ್ತು ರೂಪಾಯಿ soppu ಕಟ್ಟು. ಚೆನ್ನಾಗಿದೆಯಲ್ಲ, ದಪ್ಪ ದಪ್ಪಗಿದೆ ನೋಡಿ, ಎಷ್ಟು ದಪ್ಪಗಿದೆ. ನಾನು ಈ ದಪ್ಪ ಸೊಪ್ಪಲ್ಲಿ ಏನು ಮಾಡ್ತೀನಿ ಅಂದರೆ, ಇಷ್ಟು ಮಾತ್ರ ಕಿತ್ತುಬಿಟ್ಟು soppu, dantina soppu palya ಮಾಡ್ಕೋತಾ ಇದ್ದೀನಿ. ಇದನ್ನು ಕಾಳು ಹಾಕ್ಬಿಟ್ಟು ಅದು ಬೇರೆ palya ಮಾಡ್ತೀನಿ. ಯಾಕಂದರೆ ಬೇಸಿಗೆಯಲ್ಲಿ dantina soppu ತಿಂದರೆ ನಮ್ಮ ಬಾಡಿಗೆ ತುಂಬ ತಂಪು ಕೊಡುತ್ತೆ. ಪಾಲಕ್ಕೂ ಅಷ್ಟೇ, ಪಾಲಕ್ soppu ಯೂಸ್ ಮಾಡಿದ್ರೆ ಬೇಳೆ ಪಾಲಕ್ಕು ಅಥವಾ ಮಸ್ಸೊಪ್ಪಲ್ಲಿ ಬಳಸಿದ್ರು ಬೇಸಿಗೆಲಿ ತುಂಬ ಒಳ್ಳೆಯದು. ನಾನಿವತ್ತು ದಂಟಿನ ಸೊಪ್ಪನ್ನ ಫ್ರೈ ಮಾಡ್ತಾ ಇದ್ದೀನಿ.
ನಮಗೆ ಕರೋನಾ ಬಂದ ಮೇಲೆ ಯಾವ soppu ತಗೊಂಡ್ರು ಇಪ್ಪತ್ತು ರೂಪಾಯಿ ಆಗಿದೆಯಲ್ಲ. ಸೊ ಫಸ್ಟ್ ಟೈಮ್ ನನಗೆ ಯಾರೋ ಹೊಸಬ್ರು ಬಂದು ಹತ್ತತ್ತು ರೂಪಾಯಿ ಅಂದ ತಕ್ಷಣ ನಾನು dantu ಒಂದು ನಾಲ್ಕೈದು ಕಟ್ಟು ತಗೊಂಡೆ, ಪಾಲಕ್ ತಗೊಂಡಿದ್ದೀನಿ, ಕೊತ್ತಂಬರಿ ಎಲ್ಲ ತಗೊಂಡಿದ್ದೀನಿ. ಸೊ ಹತ್ತು ರೂಪಾಯಿ ಸಿಕ್ಕಿದಾಗ ನಾವು ಬಿಡ್ತೀವ ಅಷ್ಟು ಕಡಿಮೆ ರೇಟಿಗೆ? ಆದರೆ ದಪ್ಪ ದಪ್ಪ ಕಟ್ಟಿತ್ತು. ಸೊ ಅದಕ್ಕೋಸ್ಕರ ಎಲ್ಲರೂ ಇಲ್ಲಿ ತಗೊಂಡಿದ್ವಿ. ಈಗ dantu ಚೆನ್ನಾಗಿ ಕ್ಲೀನ್ ಮಾಡಿದ್ಮೇಲೆ dantina soppu ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ನಾವು ಸಾಂಬಾರಿಗಾದ್ರೆ ಸ್ವಲ್ಪ ದಪ್ಪ ದಪ್ಪ ಪೀಸು ಸೋಸಿ ಇಟ್ಕೋತೀವಿ, ಪಲ್ಯಕ್ಕಾದ್ರೆ ಈ ಥರ ಕಟ್ ಮಾಡಬೇಕು. ಫ್ರೈ ಮಾಡಿದಾಗ ನಾವು ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ಎಲ್ಲನೂ ದಂಟಿನ ಸೊಪ್ಪೆಲ್ಲ ಈ ಥರ ಹೆಚ್ಕೊಂಡಾದ್ಮೇಲೆ ನಾವು ಒಂದು ಸಲ ಎರಡು ಸಲ ವಾಶ್ ಮಾಡ್ಕೋಬೇಕು. ಮಣ್ಣಿರತ್ತಲ್ಲ, ಸೊ ಒಂದು ಸಲ ಎರಡು ಸಲ ವಾಶ್ ಮಾಡ್ಕೊಂಡ್ರೆ ನಾವು ತಿಂದಾಗ ಮಣ್ಣು ಏನು ಸಿಗ್ದೇನೆ ನೀಟಾಗಿರುತ್ತೆ. ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಈ ಥರ ಚಾಪ್ ಮಾಡಿ ಇಟ್ಕೋತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡಿದ್ಮೇಲೆ ಬೆಳ್ಳುಳ್ಳಿ ಹಾಕಬೇಕು. ನಾನಿಲ್ಲಿ ಒಂದು ಬೆಳ್ಳುಳ್ಳಿ ತಗೊಂಡು ಸಿಪ್ಪೆ ಎಲ್ಲ ಸುಳಿತಾ ಇದ್ದೀನಿ. ಸಿಪ್ಪೆ ಸುಳಿದು ನಾವು ಸಣ್ಣದಾಗಿ ಹೆಚ್ಚಿ ಹಾಕಿದ್ರು ಚೆನ್ನಾಗಿರುತ್ತೆ, ಇಲ್ಲ ಜಜ್ಜಿ ಹಾಕಿದ್ರು soppina palya ತುಂಬ ಟೇಸ್ಟಾಗಿ ಬರುತ್ತೆ. ನಾವೇನಂದರೆ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಚೆಚ್ಚಿ ಹಾಕ್ಬಾರ್ದು, ಸಿಪ್ಪೆ ತೆಗೆದು ಚೆಚ್ಚಿದ್ರೆ ತಿಂದಾಗ ಒಂಥರ ಸಖತ್ ಟೇಸ್ಟ್ ಇರುತ್ತೆ. ಬೆಳ್ಳುಳ್ಳಿ ಈ ಥರ ಎಲ್ಲ ಜಜ್ಜಾದ್ಮೇಲೆ ಹಸಿರು ಮೆಣಸಿನ್ಕಾಯಿ ತಗೊಳ್ಳೋಣ, ಒಂದು ಮೂರರಿಂದ ನಾಲ್ಕು. ಚಿಕ್ಕ ಮಕ್ಕಳಿದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. soppu ಹಸಿರು ಹಸಿರು ಮೆಣಸಿನ್ಕಾಯಿ ಹಸಿರು ಕಲರ್ ಇದ್ರೆ ಗೊತ್ತಾಗಲ್ಲ. ಈಗ ನಮಗೆ ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ತಗೊಂಡು ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದರಲ್ಲೇ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಕಾಲು ಟೇಬಲ್ ಸ್ಪೂನ್ ಸಾಸಿವೆ ಹಾಕಿ, ಸಾಸಿವೆ ಚಿಡ್ಚಿಡ ಅಂದಮೇಲೆ ಜೀರಿಗೆ ಕಾಲು ಟೇಬಲ್ ಸ್ಪೂನ್, ಕಡಲೆಬೇಳೆ ಕಾಲು ಟೇಬಲ್ ಸ್ಪೂನ್, ಉದ್ದಿನಬೇಳೆ ಕಾಲು ಟೇಬಲ್ ಸ್ಪೂನ್ ಹಾಕಿದ್ಮೇಲೆ ಜಜ್ಜಿದ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಎಲ್ಲ ಹಾಕಿದ್ಮೇಲೆ ಇದರಲ್ಲಿ ಫ್ರೆಶ್ ಕರಿಬೇವಿನ soppu ಒಂದು ಎರಡು ರೆಬ್ಬೆ ಹಾಕ್ಕೊಳ್ಳೋಣ. ಹಾಕಿ ಒಂದು ಐದು ನಿಮಿಷ ಮಿಕ್ಸ್ ಮಾಡಿದ್ಮೇಲೆ ಈರುಳ್ಳಿ ಬಂದು ಈ ಕಲರ್ ಬ್ರೌನ್ ಕಲರ್ ಬಂದಮೇಲೆ ನಾವು ಕಟ್ ಮಾಡಿ ತೊಳೆದಿರೋ dantina soppu ಹಾಕ್ಕೊಳ್ಳೋಣ. dantina soppu ಹಾಕಿದಾಗ ಬಾಣಲಿ ತುಂಬ ಕಾಣಿಸುತ್ತೆ. ಆ ಟೈಮಲ್ಲಿ ನಾವು ಉಪ್ಪು ಹಾಕ್ಬಾರ್ದು. ಯಾಕಂತೀರಾ? ಯಾಕಂದರೆ ಈಗ ನಮಗೆ soppu ಕ್ವಾಂಟಿಟಿ ಜಾಸ್ತಿ ಕಾಣಿಸುತ್ತೆ. ಜಾಸ್ತಿ ಕಾಣಿಸ್ದಾಗ ನಾವು ಉಪ್ಪು ಅನ್ನೋದು ಜಾಸ್ತಿ ಹಾಕ್ಬಿಡ್ತೀವಿ. ಸೊ ಅದಕ್ಕೋಸ್ಕರ ಸ್ಟಾರ್ಟಿಂಗಲ್ಲಿ ಹಾಕ್ಬಾರ್ದು. ಅರ್ಧ ಬೆಂದ ಮೇಲೆ ನಾವು ಉಪ್ಪು ಅನ್ನೋದು ಹಾಕಬೇಕು. ಅದರಲ್ಲಿ ಸೊಪ್ಪಲ್ಲಿ ಸ್ವಲ್ಪ ಉಪ್ಪಂಶ ಇರುತ್ತಲ್ಲ, ನಮ್ಗೆ ಜಾಸ್ತಿ ಉಪ್ಪು ಅನ್ನೋದು ಬೇಕಾಗಲ್ಲ. ಈಗ ಮುಚ್ಚಳ ಇಟ್ಟು ಒಂದು ಐದು ನಿಮಿಷ ಬೆಂದ ಮೇಲೆ ನೋಡಿ ಅರ್ಧ ಆಗಿದೆ. ಅರ್ಧ ಆದಮೇಲೆ ನಾವು ಈ ಟೈಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಂದಿರತ್ತೆ, ದಂಟಿನ ಸೊಪ್ಪೇನು ಜಾಸ್ತಿ ಬೇಯಬೇಕಾಗಿಲ್ಲ. ಈಗ ಅರ್ಧ ಟೇಬಲ್ ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಅರ್ಧ ಬೆಂದ ಮೇಲೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಆದರೆ ನಮಗೆ ಕ್ವಾಂಟಿಟಿ ಜಾಸ್ತಿ ಇದೆ ಅಂತ ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕ್ಬಿಡ್ತೀವಿ. ಒಂದ್ಸಲ ಮಿಕ್ಸ್ ಮಾಡಿ ಮುಚ್ಚಳ ಇಟ್ಟು ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಯಾಕಿ ಬಿಡೋಣ. ದಂಟಿನ ಸೊಪ್ಪು ನಮಗೆ ಬ್ಲಡ್ ಗ್ರೋತ್ ಆಗುತ್ತೆ. ನೆಕ್ಸ್ಟ್ ಬೇಸಿಗೆಯಲ್ಲಿ ಬಾಡಿ ತಂಪು ಕೊಡುತ್ತೆ. ಮಕ್ಕಳ ಕಣ್ ದೃಷ್ಟಿಗೆ ತುಂಬ ಒಳ್ಳೆಯದು ದಂಟಿನ ಸೊಪ್ಪು. ನೋಡಿ, palya ರೆಡಿ ಆಗಿಬಿಟ್ಟಿದೆ. ನೀವು ಈ ಟೈಮಲ್ಲಿ ಕೊತ್ತಂಬರಿ, ಕಾಯಿ ತುರಿ ಇದ್ರೆ ಹಾಕೋಬೋದು. ನನ್ನ ಹತ್ರ ಇರಲಿಲ್ಲ, ನಾನು ಹಾಕಿಲ್ಲ. ಈಗ palya ರೆಡಿ ಆಗಿದೆ. ಸರ್ವಿಂಗ್ ಪ್ಲೇಟಲ್ಲಿ ತಗೊಂಡು ಊಟ ಮಾಡೋಣ.
ಈಗ ಬಿಸಿ ಅನ್ನ ಜೊತೆ ಬಿಸಿ palya ಕಲ್ಸ್ಕೊಂಡು ತಿನ್ಬಿಡೋಣ.
ನಾನು ನೋಡಿ, ನನಗೆ ಟೇಸ್ಟ್ ತಿನ್ಬೇಕಂತ ಅನಿಸ್ತಿದೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಕೇಳ್ತಾ ಇದ್ದೀನಿ.
ಹೆಂಗಿದೆ ಶಿರೀಷ?
ವಾವ್, ಸೂಪರ್ ಆಗಿದೆ ಮಮ್ಮಿ.
ಬ್ರೌನ್ ರೈಸ್ ಎಷ್ಟು ಅವರ್ ನೆನೆ ಹಾಕಬೇಕು, ಆಮೇಲೆ ನೆನೆ ಹಾಕಿದ್ಮೇಲೆ ಹೆಂಗೆ ಅಡುಗೆ ಮಾಡೋದು, ಆ ಗಂಜಿಯಿಂದ ನಾನು ಎರಡು ಐಟಮ್ ಮಾಡ್ತೀನಿ, ಅದು ಯಾವುದಂತ ಅಪ್ಕಮಿಂಗ್ ವೀಡಿಯೋದಲ್ಲಿ ಡೀಟೇಲ್ಸ್ ಆಗಿ ಎಲ್ಲ ಮಾಡಿ ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ like, share and subscribe to Sushanthi Kannada vlogs. Signing off ನಿಮ್ಮ ಸುಶಾಂತಿ.